HELMET ಬಗ್ಗೆ ಎರಡು ನಿಮಿಷಗಳ ಭಾಷಣ ಕನ್ನಡದಲ್ಲಿ. ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಹೆಲ್ಮೆಟ್ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಹೆಲ್ಮೆಟ್ ಎಂದರೆ ದ್ವಿಚಕ್ರ ವಾಹನ ಚಾಲಕರ ತಲೆ ರಕ್ಷಣೆಗೆ ಬಳಸುವ ಪ್ರಮುಖ ಸಾಧನ. ಹೆಲ್ಮೆಟ್ ಧರಿಸುವುದು ಕಾನೂನುಬದ್ಧವಾಗಿರುವುದಷ್ಟೇ ಅಲ್ಲ, ನಮ್ಮ ಜೀವ ರಕ್ಷಣೆಗೂ ಬಹುಮೂಲ್ಯ ಹೌದು. ಪ್ರತಿದಿನ ನಾವು ರಸ್ತೆ ಅಪಘಾತಗಳ ಸುದ್ದಿಯನ್ನು ಕೇಳುತ್ತೇವೆ. ಈ ಅಪಘಾತಗಳಲ್ಲಿ ಹಲವರು ಜನ ತಲೆಗಾಯಗಳಿಂದ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಾರೆ. ಈ ರೀತಿ ಸಂಭವಿಸುವ ಅಪಾಯವನ್ನು ಕಡಿಮೆ ಮಾಡಲು ಹೆಲ್ಮೆಟ್ ಅತ್ಯಂತ ಅಗತ್ಯವಾಗಿದೆ. ಹೆಲ್ಮೆಟ್ ಧರಿಸುವುದರಿಂದ ತಲೆಗೆ ಬಲವಾದ ರಕ್ಷಣೆಯು ಸಿಗುತ್ತದೆ. ತೀವ್ರ ಅಪಘಾತವಾಗಿದ್ದರೂ ತಲೆ ಹಾನಿಯಾಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಹೆಲ್ಮೆಟ್ ನಿಖರವಾಗಿ ತೊಡಬೇಕು, ಅಂದರೆ ಬಲವಾಗಿ ಫಿಟ್ ಆಗಿರಬೇಕು ಮತ್ತು ಅದರ ಪಟ್ಟಿ ಸರಿಯಾಗಿ ಕಟ್ಟಿರಬೇಕು. ಈ ಕಾಲದಲ್ಲಿ ಹಲವರು ಹೆಲ್ಮೆಟ್ ಧರಿಸದೆ ವಾಹನ ಓಡಿಸುತ್ತಾರೆ. ಇದು ಕೇವಲ ಕಾನೂನು ಉಲ್ಲಂಘನೆ ಮಾತ್ರವಲ್ಲ, ನಮ್ಮ ಜೀವದ ಜೊತೆ ಆಟವಾಡಿದಂತಾಗಿದೆ. ನಮ್ಮ ಕುಟುಂಬದವರು, ಸ್ನೇಹಿತರು ನಮ್ಮನ್ನು ನಿರಂತರವಾಗಿ ಕಾಯುತ್ತಿದ್ದಾರೆ. ಅದರಿಂದ ನಾವು ಪ್ರತಿದಿನ ಹೆಲ್ಮೆಟ್ ಧರಿಸುವ ಮೂಲಕ ಅವರಿಗೆ ನಾವು ಜವಾಬ್ದಾರಿಯಾಗಿದ್ದೇವೆ ಎಂಬುದನ್ನು ತೋರಿಸಬೇಕು. ಅಂತಿಮವಾಗಿ ನಾನು ಕೇಳಿಕೊಳ್ಳುವುದು ಏನೆಂದರೆ, ದಯವಿಟ್ಟು ಪ್ರತಿಯೊಬ್ಬರು ವಾಹನ ಓಡಿಸುವಾಗ ಹೆಲ್ಮೆಟ್ ಧರಿಸಿ. ನಿಮ್ಮ ಜೀವ ಅಮೂಲ್ಯ. ನೀವು ಸುರಕ್ಷಿತವಾಗಿ ಮನೆಗೆ ತಲುಪುವುದು ನಿಮ್ಮ ಕುಟುಂಬದ ಬಹುದೊಡ್ಡ ಆಸೆ. ಧನ್ಯವಾದಗಳು.